ಹೃದಯ ಸಂತಾಪವು ತೋರುವುದೆನಗೆ, ಹೃದಯ ಸಂತಾಪವು ತೋರುವುದೆನಗೆ, ದ್ರೋಣರ ವ್ಯೂಹವ ಭೇದಿಸಲ ಸದಳ, ದ್ರೋಣರ ವ್ಯೂಹವ ಭೇದಿಸಲ ಸದಳ, ಕಾಮಪಿತನೆ ನೀ ಕರುಣಿಸೋ ಎನ್ನ, ಕಾಮಪಿತನೆ ನೀ ಕರುಣಿಸೋ ಎನ್ನ, ಹೃದಯ ಸಂತಾಪವು ತೋರುವುದೆನಗೆ ಕೃಷ್ಣ. ಹತ್ತು ದಿನಗಳ ಘೋರ ಯುದ್ಧದ ತರುವಾಯ ಭೀಷ್ಮನು ಪರಾಜಿತನಾದನು. ಇನ್ನು ನಮ್ಮ ವಿಜಯ ಸೂರ್ಯನು ಉದಯವಾದಂತೆಯೇ ಸರಿ ಎಂದು ಭಾವಿಸಿದೆನು. ಆದರೆ ದ್ರೋಣರ ಚಕ್ರವ್ಯೂಹವನ್ನು ಕಂಡು ಆ ನನ್ನ ಆಸೆಯೆಲ್ಲವೂ ಭಂಗವಾಯಿತು.
ಅಗ್ರಜ, ವ್ಯೂಹದ ಮಹಾದ್ವಾರದಲ್ಲಿ ಧನುರ್ಧಾರಿಯಾಗಿ ದ್ರೋಣಾಚಾರ್ಯರೇ ನಿಂತಿರುವರು. ನಿನ್ನೆ ದಿವಸ ನಾನು ಪ್ರಯತ್ನಿಸಿ ವಿಫಲನಾಗಿ ಹಿಂದಿರುಗಿದ್ದೇನಣ್ಣ.
ಈ ಸಮಯದಲ್ಲಿ ಕೃಷ್ಣಾರ್ಜುನರಿದ್ದಿದ್ದರೆ ಚೆನ್ನಾಗಿತ್ತು.
ಕೃಷ್ಣಾರ್ಜುನರು ಮತ್ತೊಂದು ಪಾರ್ಶ್ವದಲ್ಲಿ ಸಮಸತ್ತೊಡನೆ ಕಾದಾಡುತ್ತಿರುವರು. ಅವರು ಬೇಗನೆ ಬರುವ ಸಾಧ್ಯವಿಲ್ಲವಣ್ಣ. ಜಾಗ್ರತೆಯಾಗಿ ಉಪಾಯವನ್ನು ಚಿಂತಿಸಲೇಬೇಕಣ್ಣ.
ಹಾಗಾದರೆ ಇದಕ್ಕೆ ಉಪಾಯವೇನು ಭೀಮಸೇನ?
ಜಾಗ್ರತೆಯಾಗಿ ಚಿಂತಿಸಲೇಬೇಕು, ಇಲ್ಲವಾದರೆ ಪರಾಜಯವು ಖಂಡಿತ.
ಇದೆಂತಹ ಮಾತು ದೊಡ್ಡಪ್ಪ! ನಿನ್ನ ಕೈಯಲ್ಲಿ ಈಗದೆ ಇರುವಾಗ, ನನ್ನ ಪೂಜ್ಯ ತಂದೆಯ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ. ಈಗ ನಮಗೊದಗಿರುವಂತಹ ಆಪತ್ತಾದರೆ ಎಂದು ದೊಡ್ಡಪ್ಪ.
ಕುಮಾರ ಅಭಿಮನ್ಯು, ದ್ರೋಣರ ಚಕ್ರವ್ಯೂಹವನ್ನು ಭೇದಿಸಲು ನಮ್ಮಿಂದಾಗದು. ವ್ಯೂಹದಿಂದ ರಕ್ಷಿತರಾದ ಕೌರವ ಯೋಧರ ಬಾಣ ಪರಂಪರೆಗಳಿಂದ ನಮ್ಮ ಸೈನ್ಯವು ಹತವಾಗುತ್ತಿರುವುದು ಮಗು.
ದೊಡ್ಡಪ್ಪ, ಬಿಡ ಚಿಂತೆಯನ್ನು ಬಿಡ ಚಿಂತೆಯನ್ನು ತಡವ ಮಾಡದೆನಗೆ ಕೊಡು ನೀ ಅಭಯ. ಬಿಡ ಚಿಂತೆಯನ್ನು ಬಿಡ ಚಿಂತೆಯನ್ನು ತಡವ ಮಾಡದೆನಗೆ ಕೊಡು ನೀ ಅಭಯ. ಬಿಡಿದು ದ್ರೋಣನ ಚಕ್ರವ್ಯೂಹವ ಭೇದನ ವರ್ಣಿಸಿ ಬರುವೆನು ನಾ. ದೊಡ್ಡಪ್ಪ,
ಕುಮಾರ,
ಬಿಡಿದು ದ್ರೋಣನ ಚಕ್ರವ್ಯೂಹವ ಭೇದವನ್ನಡಗಿಸಿ ಬರುವೆನು ನಾ. ರಣದೊಳಗೆ ಕೆಣಕಿದರೆ ಕರುಳುಗಳ ಬಗೆದಿಡುವೆ.
ರಣದೊಳಗೆ ಕೆಣಕಿದರೆ ಕರುಳುಗಳ ಬೆಗೆದಿಡು, ಬಿಡ ಚಿಂತೆಯನ್ನು ಬಿಡ ಚಿಂತೆಯನ್ನು ತಡವ ಮಾಡದೆನಗೆ ಕೊಡು ನೀ ಅಭಯ. ತಂದೆ ಪಾರ್ಥನ ದಯೆಯೊಂದಿರಲಿ ಇಂದಿರೇಶನೇ ತಾನೇ ಬರಲಿ. ತಂದೆ ಪಾರ್ಥನ ದಯೆಯೊಂದಿರಲಿ ಇಂದಿರೇಶನೇ ತಾನೇ ಬರಲಿ. ರಣದೊಳಗೆ ಕೆಣಕಿದರೆ ಕರುಳುಗಳ ಬೆಗೆದಿಡುವೆ. ರಣದೊಳಗೆ ಕೆಣಕಿದರೆ ಕರುಳುಗಳ ಬಗೆದಿಡು, ಬಿಡ ಚಿಂತೆಯನ್ನು ಬಿಡ ಚಿಂತೆಯನ್ನು ತಡವ ಮಾಡದೆನಗೆ ಕೊಡು ನೀ ಅಭಯ. ಇದಕ್ಕೋಸ್ಕರ ಇಷ್ಟೊಂದು ಚಿಂತೆಯ ಜ್ಯೇಷ್ಠ ಪಿತಾ, ನಾನು ಆ ಚಕ್ರವ್ಯೂಹವನ್ನು ಭೇದಿಸುವೆನು. ಅದಕ್ಕೆ ಅನುಮತಿಯನ್ನು ಕೇಳಲೇ ನಾನು ಇಲ್ಲಿಗೆ ಬಂದದ್ದು.
ಬಾಪು ಕುಮಾರ, ಬಾಪು, ನಮ್ಮ ವಂಶದ ಗೌರವ ಸ್ವರೂಪನು.
ಕುಮಾರ ಅಭಿಮನ್ಯು, ನಿನ್ನ ಉತ್ಸಾಹವನ್ನು ನಾನು ಅಭಿನಂದಿಸುವೆನು. ಆದರೆ ಈ ಕಾರ್ಯವು ನಿನ್ನಿಂದ ಸಾಧ್ಯವಿಲ್ಲ ಕುಮಾರ.
ದೊಡ್ಡಪ್ಪ, ನಾನು ಚಿಕ್ಕವನೆಂದು ಈ ರೀತಿ ಹೇಳುತ್ತಿರುವಿರಾ? ನಿಮ್ಮ ಕಣ್ಣುಗಳ ಮುಂದಿರುವ ಈ ಪಾರ್ಥಿವ ಚಿಕ್ಕದಾಗಿರಬಹುದು, ಆದರೆ ಅದರೊಳಗಿನ ಜೀವ ಜಾತಿಯು ಚಿಕ್ಕದಲ್ಲ. ನನ್ನನ್ನು ಮಗನಾಗಿ ಪಡೆದ ಧನಂಜಯನು ಅಭಿಮಾನದಿಂದ ತಲೆದೂಗಲಿ. ವೀರಮಾತೆಯಾದ ಸುಭದ್ರದೇವಿ ಆನಂದ ಬಾಷ್ಪವನ್ನು ಸುರಿಸಲಿ. ಯೋಗ್ಯಾನುಸಾರ ದೊರೆತಾಗ ಧೈರ್ಯದಿಂದ ಹೋರಾಡಿ ಕೀರ್ತಿಯಾಕ್ಷಾಲಿಯಾದ ಕ್ಷತ್ರದ ನಿಯಮ. ನಾನು ತಾಯಿಯ ಗರ್ಭದಲ್ಲಿರುವಾಗಲೇ ಚಕ್ರವ್ಯೂಹವನ್ನು ಭೇದಿಸುವ ಪದ್ಧತಿಯನ್ನು ತಿಳಿದಿದ್ದೆನು. ಈಗ ಅದಕ್ಕೆ ಅವಕಾಶ ದೊರೆತಿದೆ. ಅದನ್ನು ವ್ಯರ್ಥ ಮಾಡಬೇಡ ತಂದೆ, ನನಗೆ ಅನುಮತಿ ಎಂದು ಕೊಡು. ಆಗ ನೀನೇ ತಿಳಿವೆ ಪಾರ್ಥನಂತ ಪಾರ್ಥನ ಮಗನು ಪಾರ್ಥನಂತೆಯೇ ಪರಾಕ್ರಮಶಾಲಿ ಎಂಬುದನ್ನು.
ಸರಿಯಾಗಿ ಹೇಳಿದೆ ಅಭಿಮನ್ಯು. ಅಗ್ರಜ, ಅಭಿಮನ್ಯುವಿನ ಪ್ರಾರ್ಥನೆಯನ್ನು ತಿರಸ್ಕರಿಸಬೇಡಿರಿ. ಆಶೀರ್ವದಿಸಿ ನನ್ನೊಡನೆ ಕಳೆದುಕೊಳ್ಳಿ.
ಭೀಮಸೇನ, ನಿನ್ನಿಷ್ಟದಂತಾಗಲಿ.
ಅಗ್ರಜ,
ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಯಲ್ಲಿಡುವೆನು. ಯುದ್ಧ ರಂಗದಲ್ಲಿ ಒಂದು ಕ್ಷಣವೂ ನೀನಿವನನ್ನು ಬಿಟ್ಟಿರಲಾಗದು. ಧನಂಜಯನ ಪ್ರಾಣ ಪದಕವು ಅಚ್ಚಳಿಯದೆ ಪುನಃ ಅವನನ್ನೇ ಸೇರಲಿ. ಕುಮಾರ ಅಭಿಮನ್ಯು, ಹೋಗು, ಜಯಶಾಲಿಯಾಗು.
ದೊಡ್ಡ
ದ್ರೋಣರ ಚಕ್ರವ್ಯೂಹವು ನಿನ್ನ ಪಾಲಿಗೆ ಪುಷ್ಪವ್ಯೂಹವಾಗಲಿ.
ದೊಡ್ಡಪ್ಪ, ನಿಮ್ಮೆಲ್ಲರ ಆಶೀರ್ವಾದವು ನನ್ನನ್ನು ವಜ್ರಕವಚದಂತೆ ರಕ್ಷಿಸಿಕೊಂಡಿರುವಾಗ ನನಗೆ ಭಯವೆನ್ನೆಲೆಯದು. ನಾನಿನ್ನ ಬರುವೆನು. ನಡೆ ದೊಡ್ಡಪ್ಪ.
ಏ ಕುಮಾರ, ದುರದ ಜಯಿಸುವೆ ವೈರಿಗಳು ಪರಿಪರಿ ವಿಧದಲ್ಲಿ ದರ ಹದಮರ. ದುರದ ಜಯಿಸುವೆ ವೈರಿಗಳು ಪರಿಪರಿ ವಿಧದಲ್ಲಿ ದರ ಹದಮರ, ಪರಿಪರಿ ವಿಧದಲ್ಲಿ ನರ ಹದಮರ. ಇದ ಬಿಡಿಸಿ ಗದಾ ಕರ್ಗದಿ ಇದ ಬಿಡಿದಿದೆ ಗದಾ ಕರ್ಗದಿ ಬರಂದರ ಬರ ಸವರವೆವೋ ಬರಂದರ ಬರ ಸವರವೆವೋ ದುರದ ಜಯಿಸುವೆ ವೈರಿಗಳು ಪರಿ ಪರಿ ವಿಧದಲ್ಲಿ ನರ ಅದವರ ಪರಿ ಪರಿ ವಿಧದಲ್ಲಿ ನರ ಅದವರ ಎಳೆ ಕುಮಾರ.